ಕಡೆದ ಸರಿ ನೋಡಿದಾಗ ಚಿಕ್ಕವಳಿದ್ಲು.
ಹೌದು, ತುಂಬಾ ಚಿಕ್ಕವಳಿದ್ಲ.
ಗುರು, ಒಪ್ಕೊಂಡೆ ಮೂರ್ತಿ, ನಿಮ್ಮ ಮನೆ ಇಡೀ ಸೊಸೈಟಿಯ ಗೌರವ.
ಗೌರವ ನಮ್ಮ ಕಾಂಟ್ರಾಕ್ಟರ್ ಸಾಹೇಬ್ರು ಶ್ರೀ ಗೌರವ ಕುಮಾರ್ ಶೆಟ್ಟಿ.
ಶೆಟ್ಟಿ ಸರ್, ಈ ಗೋಡೆಗಳಲ್ಲಿ ಯಾವ ರಹಸ್ಯ ಅಡಗಿಸಿಟ್ಟಿದ್ದೀರಿ?
ರಹಸ್ಯ ಅಲ್ಲ, ಇದರಲ್ಲಿದೆ ಬಿರ್ಲಾ ವೈಟ್ನ white cement advantage.
Shetty sir best.
Murthy, ಪೇಂಟ್ನ ಕೆಲಸ ಏ ಒನ್ ಆಗಿದೆ.
ಸರ್, ಈ ಪೇಂಟ್ನ ಹಿಂದೆ ಇದೆ ಬಿರ್ಲಾ ವೈಟ್ನ ವಾಲ್ ಕೇರ್ ಪುಟ್ಟಿ. ಇದು ನೀಡುತ್ತೆ ಗೋಡೆಗಳಿಗೆ ಸ್ಮೂತ್ನೆಸ್ ಮತ್ತು ಬ್ರೈಟ್ನೆಸ್. ಮತ್ತೆ ನೋಡಿ ಗೋಡೆಗಳು ಹೇಗೆ ಹೊಳೆಯುತ್ತಿದೆ. ಏಕೆಂದ್ರೆ ಸರ್, ಈ ಪೇಂಟ್ಗಿಂತ ಮೊದಲು ಹಚ್ಚಿದರೆ ಬಿರ್ಲಾ ವೈಟ್ನ ಪ್ರೈಮಾ ಕೋಟ್ ಲಿಕ್ವಿಡ್ ಪ್ರೈಮರ್. ಇದು ನೀಡುತ್ತೆ ಅಡ್ವಾನ್ಸ್ಡ್ ಅಂಟಿಕೊಳ್ಳುವಿಕೆ ಮತ್ತು ಉತ್ತಮ ಫಿನಿಶ್.
Shetty sir best.
ಇದು ನೋಡಿ ಇಟಾಲಿಯನ್ ಮಾರ್ಬಲ್ನ ಬಾತ್ರೂಮ್. ಮತ್ತು ಸರ್, ಇದು ಬಾತ್ರೂಮ್ ಪಕ್ಕದ ಗೋಡೆ. ಇದರಲ್ಲಿ ಎಲ್ಲಿಯೂ ಲೀಕೇಜ್ ಇಲ್ಲ, ಯಾಕೆಂದ್ರೆ ಇದರ ಹಿಂದೆ ಹಚ್ಚಲಾಗಿದೆ ಬಿರ್ಲಾ ವೈಟ್ನ ವೈಟ್ ಸಿಮೆಂಟ್ ಅಡ್ವಾಂಟೇಜ್ ಇರುವ ಸೀಪ್ guard water proofing solutions.
Shetty sir best. ಏನಿದ್ರು ಹೇಳ್ಬಿಡಿ.
ಹಾ
ಬನ್ನಿ, ಗೆಸ್ಟ್ ರೂಮ್ ತೋರಿಸ್ತೀನಿ.
ಹಾ ಬಿಡಿ.
ಬಿಟ್ಟಿದ್ದು ಈ ಟೈಲ್ಸು ನಿಮ್ಮ ಫ್ಲೋರಿಂಗ್ ಮತ್ತು ಕಿಚನ್ ವಾಲ್ಸ್ನದ್ದು. ಎಲ್ಲ ಕಡೆ ಬಿರ್ಲಾ ವೈಟ್ನ ವೈಟ್ ಸಿಮೆಂಟ್ ಅಡ್ವಾಂಟೇಜ್ ಬಳಸಿದಾಗ ಟೈಲ್ಸ್ಗೆ ಬಿರ್ಲಾ ವೈಟ್ನ TileAdhesive ಏಕೆ ಬಳಸಬಾರ್ದು?
ಬಿರ್ಲಾ ವೈಟ್ನ TileAdhesive?
ಹೌದು, ಬಿರ್ಲಾ ವೈಟ್ ಇದು ಕಳೆದ ಮೂವತ್ತೈದು ವರ್ಷಗಳಿಂದ ನೀಡ್ತಾ ಇದೆ ನಿಮ್ಮ ಮನೆಗೆ ವೈಟ್ ಸಿಮೆಂಟ್ನ ಪ್ರಯೋಜನ. ಈಗ ತಂದಿದೆ ಅದೇ ಪ್ರಯೋಜನವನ್ನು ಟೈಲ್ಸ್ ಅಡೆಸಿವ್ ಮತ್ತು ಗ್ರೌಟ್ನಲ್ಲಿ ಹೊಸ ಟೈಲ್ ಸ್ಟಿಕ್ಸ್ ಮತ್ತು ಟೈಲ್ ಲಿಂಕ್ನೊಂದಿಗೆ. Birla white tile sticks white cement ಮತ್ತು ಅತ್ಯಾಧುನಿಕ ಜರ್ಮನ್ ಪಾಲಿಮರ್ನಿಂದ ಆಗಿದೆ. ಇದರ ಸಾಟಿ ಇಲ್ಲದ ಅಂಟಿಕೊಳ್ಳುವಿಕೆ ಟೈಲ್ಸ್ ಅನ್ನು ಕಠಿಣ ಪರಿಸ್ಥಿತಿಗಳಲ್ಲಿಯೂ ದೃಢವಾಗಿ ಹಿಡಿದಿಟ್ಟುಕೊಳ್ಳುತ್ತೆ. Tile sticks Intero ceramic tiles interior ಫ್ಲೋರ್ಗಾಗಿ. Tile sticks Intero grip plus tile on tile interior floor ಮತ್ತು ವಾಲ್ಗಾಗಿ. Tile sticks Vitribind vitrified tiles interior floor ಮತ್ತು ಗೋಡೆಗಳಿಗಾಗಿ. Tile sticks Vitribind grip plus natural stones interior floor ಮತ್ತು ಗೋಡೆಗಳಿಗಾಗಿ. ಮತ್ತು tile sticks Extero exterior floor, wall ಮತ್ತು ಮುಂಭಾಗಗಳಿಗಾಗಿ. ಅಷ್ಟೇ ಅಲ್ಲ, ಬಿರ್ಲಾ ವೈಟ್ನ ಟೆಕ್ ಲ್ಯಾಬ್ನಲ್ಲಾಗಿದೆ ಹೊಸ ಯುಗದ ಗ್ರೌಟಿಂಗ್ ಸೊಲ್ಯೂಷನ್ ಟೈಲ್ ಲಿಂಕ್. ಇದು ವಾಟರ್ ರೆಸಿಸ್ಟೆಂಟ್ ಮತ್ತು ಫ್ಲೆಕ್ಸಿಬಲ್. ಇದರ ಸುಧಾರಿತ ಫಾರ್ಮುಲಾ ಟೈಲ್ಸ್ಗೆ ಪ್ರೀಮಿಯಂ ಲುಕ್ ನೀಡುತ್ತದೆ. ಟೈಲ್ ಲಿಂಕ್ನ ಸಾಟಿ ಇಲ್ಲದ ಗುಣಮಟ್ಟ ಮತ್ತು ವಿಶ್ವಾಸಾರ್ಹತೆಯು ಟೈಲಿಂಗ್ಗಾಗಿ ಒಂದು ಪರಿಪೂರ್ಣ ಆಯ್ಕೆಯಾಗಿದೆ.
ಈಗ ಟೈಲ್ಸ್ಗಾಗಿ ಕೇವಲ.
ಬಿರ್ಲಾ ವೈಟ್ನ ಟೈಲ್ ಸ್ಟಿಕ್ ಅಡೆಸಿವ್ ಮತ್ತು BirlaWhite TileLynk grout.
Correct. ನೋಡಿದಿರಾ ಎಷ್ಟು ಬೇಗ ತಿಳ್ಕೊಂಡ್ರು. Shetty sir best.
Finish ಸಖತ್, ಹಿಡಿತ ಬೊಂಬಾಟ್ ಯಾವಾಗಲೂ.